Dharmasthala ಬುರುಡೆ ಕೇಸ್ನಲ್ಲಿ ಇದೀಗ ಎಸ್ಐಟಿ ತನಿಖೆ ಚುರುಕಾಗಿದೆ. ಷಡ್ಯಂತ್ರ, ವಿದೇಶಿ ಫಂಡಿಂಗ್ ಆರೋಪಗಳ ಬಗ್ಗೆ ತನಿಖೆಯಲ್ಲಿ ಹೆಚ್ಚಾಗ್ತಾ ಇದೆ. ದಿನ ಕಳೆದಂತೆ ಇಲ್ಲಿ ಧರ್ಮಸ್ಥಳ ಬುರುಡೆ ಕೇಸಲ್ಲಿ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಷಡ್ಯಂತ್ರ, ವಿದೇಶಿ ಫಂಡಿಂಗ್ ಆರೋಪಗಳ ಬಗ್ಗೆಯೂ ಕೂಡ ಇಲ್ಲಿ ತನಿಖೆ ಆಗ್ತಾ ಇದೆ. ಬುರುಡೆ ಬಗ್ಗೆ ವಿಡಿಯೋ ಹಾಕಿದ್ದ ಯೂಟ್ಯೂಬರ್ಸ್ಗಳಿಗೆ ಇದೀಗ ಶಾಕ್ ಕೊಡ್ತಾ ಇದ್ದಾರೆ ಎಸ್ಐಟಿ ಅವರು. ತನಿಖೆ ಮುನ್ನವೇ ವಿಡಿಯೋಗಳನ್ನ ಹೇಗ್ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ತನಿಖೆ ಆಗದೆ ಹೇಗೆಲ್ಲ ನೀವು ವಿಡಿಯೋಸ್ ಗಳನ್ನ ಹಾಕಿದ್ರಿ ಅಂತ ಹೇಳಿ ಎಸ್ಐಟಿ ಇದೀಗ ಡ್ರಿಲ್ ಮಾಡ್ತಾ ಇರುವಂತದ್ದು. ಒಂದಷ್ಟು ಯೂಟ್ಯೂಬರ್ಸ್ Dharmasthala case ವಿಚಾರದಲ್ಲಿ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು. ಇದೇ ವಿಚಾರದಲ್ಲಿ ಇದೀಗ ಷಡ್ಯಂತ್ರ, ಅದರ ಜೊತೆಗೆ ವಿದೇಶಿ ಫಂಡಿಂಗ್ ಆರೋಪಗಳು ಏನ್ ಕೇಳಿ ಬರ್ತಾ ಇದೆ, ಇದರ ಬಗ್ಗೆ ತನಿಖೆ ನಡೀತಾ ಇದೆ. ಬುರುಡೆ ಬಗ್ಗೆ ವಿಡಿಯೋಗಳನ್ನ ಹಾಕಿದ್ದ ಯೂಟ್ಯೂಬರ್ಸ್ಗೆ ಇದೀಗ ಎಸ್ಐಟಿ ಡ್ರಿಲ್ ಮಾಡ್ತಾ ಇದೆ. ತನಿಖೆ ಮುನ್ನವೇ ಈ ವಿಡಿಯೋಸ್ ಗಳನ್ನ ಹೇಗ್ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ತನಿಖೆ ಆಗದೆ ಹೇಗ್ ವಿಡಿಯೋಸ್ ಗಳನ್ನ ಹಾಕಿದ್ರಿ, ಯಾವ ಮಾಹಿತಿ ಮೇರೆಗೆ ಹಾಕಿದ್ರಿ, ಆ ಮಾಹಿತಿ ಎಲ್ಲಿಂದ ಸಿಕ್ತು, ಎಲ್ಲವೂ ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಧರ್ಮಸ್ಥಳ ಬುರುಡೆ ಕೇಸಲ್ಲಿ ಎಸ್ಐಟಿ ಅವರು ಹೆಚ್ಚಾಗಿ ತನಿಖೆ ನಡೆಸ್ತಿದ್ದಾರೆ, ಹೆಚ್ಚಾಗಿ ಅಲರ್ಟ್ ಆಗ್ತಾ ಇದ್ದಾರೆ. ಕಾರಣ ಇಲ್ಲಿ ಒಂದು ವಿದೇಶಿ ಫಂಡಿಂಗ್, ಅಂದ್ರೆ ಒಂದಷ್ಟು ಯೂಟ್ಯೂಬರ್ಸ್ ಗಳಿಗೆ ವಿದೇಶದಿಂದ ಹಣ ಬರ್ತಾ ಇದೆ, ಲಕ್ಷ ಲಕ್ಷ ಗಟ್ಟಲೆ ಹಣ ಇಲ್ಲಿ ಫಂಡಿಂಗ್ ಆಗ್ತಾ ಇದೆ ಅನ್ನುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇತ್ತು. ಇದೇ ವಿಚಾರದಲ್ಲಿ ಇದೀಗ ಎಸ್ಐಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿದೇಶಿ ಫಂಡಿಂಗ್ ಏನಿದೆ, ಹಣ ಬರ್ತಾ ಇದೆ ಅನ್ನುವಂತ ಆರೋಪದಲ್ಲಿ ಇದೀಗ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಇಡಿ ಕೂಡ ಎಂಟ್ರಿ ಕೊಟ್ಟು ತನಿಖೆ ನಡೆಸ್ತಾ ಇದೆ ಎಸ್ಐಟಿ ಜೊತೆಗೆ ಧರ್ಮಸ್ಥಳ ವಿಚಾರದಲ್ಲಿ, ಧರ್ಮಸ್ಥಳ ಕೇಸಲ್ಲಿ ಇದೀಗ ಯೂಟ್ಯೂಬರ್ಸ್ಗೆ ಹಣ ಬರ್ತಾ ಇದೆಯಾ, ನಿಜವಾಗ್ಲೂ ಬರ್ತಾ ಇದೆ ಅಂತಂದ್ರೆ ಯಾವ ದೇಶದಿಂದ ಬರ್ತಾ ಇದೆ, ಯಾರು ಕಳಿಸ್ತಾ ಇದ್ದಾರೆ, ಏನಕ್ಕೆ ಕಳಿಸ್ತಾ ಇದ್ದಾರೆ, ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಏನು, ಏನವರ ಉದ್ದೇಶ, ಬೇರೆ ಏನಾದ್ರೂ ದ್ವೇಷ ಇದೆಯಾ, ಎಲ್ಲವೂ ಕೂಡ ಇಲ್ಲಿ ತನಿಖೆ ಆಗ್ಬೇಕು. ಹಾಗಾಗಿ ಬುರುಡೆ ಬಗ್ಗೆ ಏನೆಲ್ಲ ವಿಡಿಯೋಸ್ ಗಳನ್ನ ಹಾಕಿದ್ರು ಯೂಟ್ಯೂಬರ್ಸು, ಒಂದಷ್ಟು ಯೂಟ್ಯೂಬರ್ಸ್ ಗಳ ಮೇಲೆ ಈ ಹಿಂದೆ ಹಲ್ಲೆ ಕೂಡ ಆಗಿತ್ತು. ಅಂದ್ರೆ ಈ ಒಂದು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿತ್ತು. ಇದು ಧರ್ಮಸ್ಥಳದಲ್ಲಿ ಆಗಿರುವಂತಹ ಘಟನೆ. ಆ ಒಂದು ಶೋಧ ಕಾರ್ಯ ನಡೆಸುವಂತಹ ಸಂದರ್ಭದಲ್ಲಿ, ಯೂಟ್ಯೂಬರ್ಸ್ ಸುದ್ದಿ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಹಲ್ಲೆ ಆಗಿರುತ್ತೆ. ಇದೇ ವಿಚಾರದಲ್ಲಿ ಎಸ್ಐಟಿ ಅವರು ಇದೀಗ ಯೂಟ್ಯೂಬರ್ಸ್ಗೂ ಕೂಡ ಇದೀಗ ಹಿಡಿತಾ ಇದ್ದಾರೆ. ಕಾರಣ ಇಲ್ಲಿ ಅವರಿಗೆ ಹಣ ಬಂದಿದೆ ಅನ್ನುವಂತ ಆರೋಪ ಇರಬಹುದು, ಅಥವಾ ಅವರು ಒಂದಷ್ಟು ಯೂಟ್ಯೂಬ್ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಿರುವಂತದ್ದು, ಆ ವಿಡಿಯೋಸ್ಗಳಲ್ಲಿ ಏನ್ ಹೇಳಿದ್ದಾರೆ ಅಥವಾ ಯಾವ ರೀತಿ ಅವರು ಏನೆಲ್ಲಾ ಬಳಸಿ ವಿಡಿಯೋಗಳನ್ನ ಮಾಡಿದ್ದಾರೆ, ಒಂದಷ್ಟು ಮಾಹಿತಿ ಇರಬಹುದು, ಯಾರ ಪರ್ಮಿಷನ್ ತಗೊಂಡ್ ಹಾಕಿದ್ರಿ, ಹೇಗ್ ಹಾಕಿದ್ರಿ, ಯಾವ ಮಾಹಿತಿ ಮೇಲೆ ಹಾಕಿದ್ರಿ, ಎಲ್ಲವೂ ಕೂಡ ಇಲ್ಲಿ ತನಿಖೆ ಆಗ್ತಾ ಇದೆ. ಇನ್ನು ಯೂಟ್ಯೂಬರ್ಸ್ಗಳ ಹಣದ ಮೂಲದ ಬಗ್ಗೆ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಐದು ವರ್ಷಗಳ ಬ್ಯಾಂಕ್ ಡೀಟೇಲ್ಸ್ ಕೇಳಿರುವ ಎಸ್ಐಟಿ ಸುಳ್ಳು ಸುದ್ದಿ ಮಾಡಿರುವ ಯೂಟ್ಯೂಬರ್ಸ್ಗಳ ವಿಚಾರಣೆ, ಯೂಟ್ಯೂಬರ್ಸ್ಗಳ ಮೇಲೆ ಫಂಡಿಂಗ್ ಆಗಿತ್ತಾ ಅಂತ ಹೇಳಿ ತನಿಖೆ ನಡೀತಾ ಇದೆ.
ಯೂಟ್ಯೂಬರ್ಸ್ಗಳ ಹಣದ ಮೂಲ ಏನು ಅಂತ ಹೇಳಿ ಪತ್ತೆ ಹಚ್ತಾ ಇದ್ದಾರೆ. ಈಗಾಗಲೇ Dharmasthala case ಲ್ಲಿ ಇಡಿ ಏನೋ ಒಂದ್ ಕಡೆ ಎಂಟ್ರಿ ಕೊಟ್ಟಿದೆ. ಒಮ್ಮೆ ಇಡಿ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ಅದೆಷ್ಟೇ ಅಕೌಂಟ್ಸ್ ಇರ್ಲಿ, ಅದು ಏನೇ ಹಣದ ಮೂಲ ಇರ್ಲಿ, ಖಂಡಿತವಾಗಿ ಅವರು ಎಲ್ಲವೂ ಕೂಡ ಪತ್ತೆ ಹಚ್ಚುತ್ತಾರೆ, ಬಿಡೋದಿಲ್ಲ. ಇಡಿ ಅವರು ಅಂತಂದ್ರೆ ಹಾಗೆಯೇ ಎಂತಹ ಅಕೌಂಟ್ಸ್ ಇರ್ಲಿ, ಎಲ್ಲಿಂದ ಹಣ ಬಂದಿರ್ಲಿ, ಎಷ್ಟು ಬಂದಿರ್ಲಿ, ಯಾರು ಕಳ್ಸಿದ್ದಾರೆ, ಯಾರಿಗ್ ಕಳ್ಸಿದ್ದಾರೆ, ಯಾವ ಕೆಲ್ಸಕ್ಕೆ ಎಷ್ಟು ಕಳ್ಸಿದ್ದಾರೆ, ಎಲ್ಲವೂ ಕೂಡ ಪತ್ತೆ ಹಚ್ತಾರೆ. ಒಂದು ಕಡೆ ಇಡಿ ಅವರನ್ನು ಕೆಲಸ ಮಾಡ್ತಿದ್ದಾರೆ, ಅದರ ಜೊತೆಗೆ ಎಸ್ ಐ ಟಿ ಅವರು ಕೂಡ ಯೂಟ್ಯೂಬರ್ಸ್ಗಳ ಹಣದ ಮೂಲ ಏನು ಅಂತ ಹೇಳಿ ಪತ್ತೆ ಹಚ್ತಾ ಇದ್ದಾರೆ. ಐದು ವರ್ಷಗಳ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೇಳಿದ್ದಾರೆ. ಐದು ವರ್ಷಗಳಿಂದ ಏನೆಲ್ಲ ಟ್ರಾನ್ಸ್ಫರ್ ಆಗಿದೆ ಹಣ, ಡೆಬಿಟ್ ಆಗಿರ್ಬಹುದು, ಕ್ರೆಡಿಟ್ ಆಗಿರ್ಬಹುದು, ಎಲ್ಲವೂ ಕೂಡ ಇಲ್ಲಿ ಏನಿಷ್ಟು ಡೆಪಾಸಿಟ್ ಆಗಿದೆ, ಕ್ರೆಡಿಟ್ ಆಗಿದೆ, ಎಲ್ಲವೂ ಕೂಡ ಇಲ್ಲಿ ಮಾಹಿತಿಯನ್ನ ಕೊಡಬೇಕು ಅಂದ್ರೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡಬೇಕು ಅಂತ ಹೇಳಿ ಎಸ್ ಐ ಟಿ ಅವರು ಕೇಳಿದ್ದಾರೆ. ಅದರಲ್ಲೂ ಕೂಡ ಇಡಿ ಅವರು ಕೂಡ ಇದನ್ನ ಕೇಳಿದ್ದಾರೆ. Dharmasthala case ಲ್ಲಿ ಒಂದಷ್ಟು ಜನರಿಗೆ ಈ ಒಂದು ಯೂಟ್ಯೂಬರ್ಸ್ಗೆ ಇರಬಹುದು ಬ್ಯಾಂಕ್ ಡೀಟೇಲ್ಸ್ ಅಂದ್ರೆ ಸುಮಾರು ಐದು ವರ್ಷಗಳಿಂದ ಏನೆಲ್ಲ ಬ್ಯಾಂಕ್ ಡೀಟೇಲ್ಸ್ ಇದೆ ಅದೆಲ್ಲವೂ ಕೊಡ್ಬೇಕು, ದಾಖಲೆ ಕೊಡ್ಬೇಕು ಅಂತ ಹೇಳಿ ಕೇಳಿದ್ದಾರೆ ಎಸ್ ಐ ಟಿ ಅವರು ಕೂಡ. ಸುಳ್ಳು ಸುದ್ದಿ ಮಾಡಿರುವ ಯೂಟ್ಯೂಬರ್ಸ್ಗಳ ವಿಚಾರಣೆ ಇದೀಗ ನಡೀತಾ ಇದೆ. ಯೂಟ್ಯೂಬರ್ಸ್ಗಳ ಮೇಲೆ ಫಂಡಿಂಗ್ ಆಗಿತ್ತಾ ಅಂತ ತನಿಖೆ ನಡೀತಾ ಇದೆ. ಕಾರಣ ಇಲ್ಲಿ ಬಿಜೆಪಿ ಅವರೇ ಇರಬಹುದು. ಬಿಜೆಪಿಯ ಒಂದಷ್ಟು ನಾಯಕರು ಸಿಕ್ಕಾಪಟ್ಟೆ ಇಲ್ಲಿ ಒತ್ತಡ ಹಾಕ್ತಾ ಇದ್ರು. ಕಾರಣ ಏನು ಅಂತಂದ್ರೆ ಒಂದಷ್ಟು ಯೂಟ್ಯೂಬರ್ಸ್ ಗಳಿಗೆ ಇಲ್ಲಿ ಫಂಡಿಂಗ್ ಆಗ್ತಾ ಇದೆ, ಲಕ್ಷ ಲಕ್ಷ ಹಣ ಪಡೆದುಕೊಳ್ತಾ ಇದ್ದಾರೆ, ಇದರ ಹಿಂದೆ ಬೇರೆನೇ ಕೈವಾಡ ಇದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಯಾಕೆ ತನಿಖೆ ಆಗ್ತಿಲ್ಲ, ತನಿಖೆ ಆಗ್ಲೇಬೇಕು, ಈ ಒಂದು ವಿಚಾರನ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಅದರಲ್ಲೂ ಕೂಡ ವಿಶೇಷವಾಗಿ ಮೊಹಮ್ಮದ್ ಸಮೀರ್ ಏನಿದ್ದಾನೆ ಯೂಟ್ಯೂಬರ್, ಆ ಒಂದು ಮೊಹಮ್ಮದ್ ಸಮೀರ್ ಅವರ ಯೂಟ್ಯೂಬ್ ವಿಡಿಯೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ಒಂದು ವಿಚಾರದಲ್ಲಿ ಇದೀಗ ಎಸ್ ಐ ಟಿ ಅವರು ವಿಚಾರಣೆ ಕೂಡ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಅವರು ಆಗ್ರಹ ಮಾಡಿದ್ರು, ವಿಶೇಷವಾಗಿ ಯೂಟ್ಯೂಬರ್ ಸಮೀರ್ ಬ್ಯಾಂಕ್ಗೆ ಒಂದಷ್ಟು ಹಣ ಬಂದಿದೆ, ಅದು ಕೂಡ ಬೇರೆ ದೇಶದಿಂದ ಬಂದಿದೆ, ಹೊರ ರಾಜ್ಯದಿಂದ ಹೊರ ದೇಶದಿಂದ ಹಣ ಬರ್ತಾ ಇದೆ, ಯಾಕೆ ಇದ್ರ ಬಗ್ಗೆ ತನಿಖೆ ಆಗ್ತಿಲ್ಲ, ತನಿಖೆ ಮಾಡ್ಲೇಬೇಕು ಅಂತ ಹೇಳಿ ರಾಜ್ಯ ರಾಜಕೀಯದಲ್ಲಿ ಈ ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ಕೊನೆಗೂ ಇದೀಗ ಗಮನ ಕೊಟ್ಟಿದ್ದಾರೆ ಎಸ್ ಐ ಟಿ ಅವರು. ಹೌದು, ಇದರಲ್ಲೂ ಕೂಡ ಯೂಟ್ಯೂಬರ್ಸ್ ಏನು ಉದ್ದೇಶ ಇರಬಹುದು, ಅವರ ಹಣದ ಮೂಲ ಏನಿರಬಹುದು, ಹಾಗಾಗಿ ಏನು ಉದ್ದೇಶ ಇರಬಹುದು, ಯಾರ ಹತ್ರ ಅವರು ಹಣ ಪಡೆದುಕೊಳ್ತಿದ್ದಾರೆ ಅಥವಾ ಎಷ್ಟು ವರ್ಷದಿಂದ ಹಣ ತಿಂತಿದ್ದಾರೆ ಈ ಹಿಂದೆ, ಅಥವಾ ಚಿನ್ನಯ್ಯ ಏನಿದಾನೆ ಇವರ ಹಿಂದೆ ಏನೆಲ್ಲ ಗ್ಯಾಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ, ಇದೆಲ್ಲವೂ ಆಗ್ತಾ ಇರುವಂತದ್ದೇ ಹಣಕ್ಕೋಸ್ಕರ ಅನ್ನುವಂಥದ್ದು ಒಂದು ಕಡೆ ಪ್ರೂವ್ ಆಗ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಮಾಡ್ತಾ ಇರೋದು ಹಣಕ್ಕೆ, ಆಸ್ತಿಗೋಸ್ಕರನಾ ಅಂತ ಹೇಳಿ ಇಲ್ಲಿ ಎಲ್ಲವೂ ತನಿಖೆ ಆಗ್ತಾ ಇದೆ. ಹಾಗಾಗಿ ಯೂಟ್ಯೂಬರ್ಸ್ ಮೇಲೆ ಇದೀಗ ಹೆಚ್ಚಾಗಿ ಗಮನ ಕೊಡ್ತಿದ್ದಾರೆ. ಯೂಟ್ಯೂಬರ್ಸ್ಗೆ ಡ್ರಿಲ್ ಮಾಡ್ತಿದ್ದಾರೆ ಎಸ್ ಐ ಟಿ ಅವರು. ತನಿಖೆ ನಡೆಯುವ ಮುನ್ನವೇ ವಿಡಿಯೋಗಳನ್ನ ಯಾಕೆ ಮಾಡಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ತನಿಖೆಯೇ ನಡೆಯದೆ ಹೇಗೆ ಸುದ್ದಿ ಪ್ರಸಾರ ಮಾಡಿದ್ರಿ, ವಿಡಿಯೋ ಪ್ರಸಾರಕ್ಕೆ ಯಾರಾದ್ರೂ ಫಂಡಿಂಗ್ ಮಾಡಿದ್ರಾ ನಿಮಗೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವ್ಯೂಸ್ ಹೆಚ್ಚಿಸಿಕೊಳ್ಳಲು ವಿಡಿಯೋಗಳನ್ನ ಪ್ರಸಾರ ಮಾಡಿದ್ರಾ ಎಸ್ ಐ ಟಿಯಿಂದ?
ಎಸ್ಐಟಿಯಿಂದ ಯೂಟ್ಯೂಬರ್ಸ್ ಬ್ಯಾಂಕ್ ಖಾತೆ ಪರಿಶೀಲನೆ ನಡೀತಾ ಇದೆ. ಯೂಟ್ಯೂಬರ್ಸ್ಗಳು ಹೇಗೆಲ್ಲ ಈ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ, ಹಾಗಾಗಿ ಇವರ ಒಂದು ಬ್ಯಾಂಕ್ ಖಾತೆ ಏನಿದೆ ಎಲ್ಲವೂ ಕೂಡ ಇಲ್ಲಿ ಪರಿಶೀಲನೆ ಆಗ್ತಾ ಇದೆ. ಕಾರಣ ಇಲ್ಲಿ ತನಿಖೆನೇ ಇನ್ನ ಮುಗ್ದಿಲ್ಲ, ಇನ್ನ ಅಂತ್ಯ ಆಗಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಇಲ್ಲಿ Dharmasthala case ಲ್ಲಿ ತನಿಖೆ ಅಂತ್ಯ ಆಗಿಲ್ಲ. ಅದಕ್ಕೂ ಮುಂಚೆನೆ ನೀವು ಹೇಗೆ ವಿಡಿಯೋಗಳನ್ನ ಮಾಡಿದ್ರಿ, ವಿಡಿಯೋಸ್ಗಳನ್ನ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿರ್ತೀರಾ, ತನಿಖೆಯೇ ನಡೆದಿಲ್ಲ ಇನ್ನೂ ಕೂಡ. ಹಾಗಾದ್ರೆ ಸುದ್ದಿ ಯಾಕೆ ಪ್ರಸಾರ ಮಾಡಿದ್ರಿ? ಅದರಲ್ಲೂ ಕೂಡ ಈ ಸುದ್ದಿಗಳನ್ನ ಪ್ರಸಾರ ಮಾಡ್ಲಿಕ್ಕೆ ಅಥವಾ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಲಿಕ್ಕೆ ನಿಮ್ಗೆ ಏನಾದ್ರೂ ಸಪರೇಟ್ ಆಗಿ ಫಂಡಿಂಗ್ ಯಾರಾದ್ರೂ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಇತ್ತೀಚೆಗೆ ಯೂಟ್ಯೂಬ್ಗಳಲ್ಲಿ ವ್ಯೂಸ್ ಹೆಚ್ಚಾಗಬೇಕು, ಶೇರ್ಸ್ ಆಗ್ಬೇಕು ಅಂತ ಹೇಳಿ ಹೆಚ್ಚಾಗಿ ಇಲ್ಲಿ ಬೇರೆ ಬೇರೆ ವಿಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ. ಹಾಗಾಗಿ ಕೇವಲ ಇಲ್ಲಿ ವ್ಯೂಸ್ಗೋಸ್ಕರ ಏನಾದ್ರೂ ಈ ವಿಡಿಯೋಗಳನ್ನ ನೀವು ಪ್ರಸಾರ ಮಾಡಿದ್ರಾ, ಈ ಮಾಹಿತಿಯನ್ನ ನೀವು ಬಿಟ್ಕೊಟ್ರಾ ಅಂತ ಹೇಳಿ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಎಸ್ I T ಇಂದ ಯೂಟ್ಯೂಬರ್ಸ್ಗೆ ಬ್ಯಾಂಕ್ ಖಾತೆ ಪರಿಶೀಲನೆ ಕೂಡ ನಡೀತಾ ಇದೆ. ಒಂದು ಕಡೆ ಬ್ಯಾಂಕ್ ಖಾತೆ ಅಂದ್ರೆ ಬ್ಯಾಂಕ್ ಅಕೌಂಟ್ ಆ ಒಂದು ಡೀಟೇಲ್ಸ್ ಎಲ್ಲವೂ ಕೂಡ ಕೇಳ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಅದರ ಜೊತೆಗೆ ವ್ಯೂಸ್ ಹೆಚ್ಚಾಗಬೇಕು ಅಂತ ಹೇಳಿನೇ ಈ ವಿಡಿಯೋಗಳನ್ನ ನೀವು ಪ್ರಸಾರ ಮಾಡಿದ್ರಾ ಅಥವಾ ಆ ವಿಡಿಯೋಗಳಲ್ಲಿ ಏನ್ ಪ್ರಸಾರ ಮಾಡಿದ್ರಿ, ಆ ಮಾಹಿತಿ ಯಾರು ಕೊಟ್ರು, ಹೇಗ್ ಕೊಟ್ರು, ಅಥವಾ ಆ ಮಾಹಿತಿ ನೀವೇನ್ ಪ್ರಸಾರ ಮಾಡಿದ್ರು ಅದು ನಿಜನೋ ಸುಳ್ಳ ಅಂತ ಏನಾದ್ರೂ ಪರಿಶೀಲನೆ ನೀವು ಮಾಡಿದ್ರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಯೂಟ್ಯೂಬರ್ ಅಭಿಷೇಕ್ ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ತಡರಾತ್ರಿವರೆಗೂ ವಿಚಾರಣೆ ನಡೆಸಿರುವ ಎಸ್ಐಟಿ ಅಧಿಕಾರಿಗಳು ಯೂಟ್ಯೂಬ್ನಲ್ಲಿ ಸುಳ್ಳು ಮಾಹಿತಿ ಪ್ರಸಾರ ಮಾಡಿದ ಆರೋಪ ಇದೆ. ಪ್ರಕರಣ ದಾಖಲಾಗುವ ಮುನ್ನವೇ ವಿಡಿಯೋ ಮಾಡಿದ್ದ ಅಭಿಷೇಕ್ ಆರು ತಿಂಗಳ ಹಿಂದೆ ಗಿರೀಶ್ ಮಟ್ಟಣ್ಣನವರ್ ಸಂಪರ್ಕಿಸಿದ್ದ ಅಭಿಷೇಕ್ ಲೈಕ್ಸ್ ವೀಕ್ಷಣೆಗಾಗಿ ವಿಡಿಯೋ ಮಾಡಿದೆ ಎಂದು ತಪ್ಪೊಪ್ಪಿಗೆ. ಎಸ್ಐಟಿ ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದಾನೆ ಅಭಿಷೇಕ್. ಎಸ್ಐಟಿ ಮುಂದೆ ಕಣ್ಣೀರು ಹಾಕಿದ್ದಾನೆ ಯೂಟ್ಯೂಬರ್ ಅಭಿಷೇಕ್. ಇಲ್ಲಿ ಯುನೈಟೆಡ್ ಮೀಡಿಯಾ ಯೂಟ್ಯೂಬ್ ಚಾನೆಲ್ ನಡೆಸಿದ್ದ ಅಭಿಷೇಕ್ ಸುಜಾತಾ ಭಟ್ ಭೇಟಿ, ಅನನ್ಯ ಕಾಲ್ಪನಿಕ ಕಥೆ ಬಗ್ಗೆ ಎಸ್ಐಟಿ ಅವರು ವಿಚಾರಣೆ ನಡೆಸುತ್ತಿದ್ದಾರೆ. ಬಂಗ್ಲೆಗುಡ್ಡಗೆ ಭೇಟಿ ನೀಡಿ ವಿಡಿಯೋ ಮಾಡಿದ್ದ ಜಯಂತ್, ಅಭಿಷೇಕ್ ಮತ್ತಷ್ಟು ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಸದ್ಯ ಎಸ್ಐಟಿ ಕಚೇರಿಯಲ್ಲೇ ಇರುವಂತಹ ಯೂಟ್ಯೂಬರ್ ಅಭಿಷೇಕ್ ಈಗಲೂ ಕೂಡ ಎಸ್ಐಟಿ ಕಚೇರಿಯಲ್ಲೇ ಇದ್ದಾನೆ ಯೂಟ್ಯೂಬರ್ ಅಭಿಷೇಕ್. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಕಚೇರಿ ಎಂದೂ ಕೂಡ ಅಭಿಷೇಕ್ ವಿಚಾರಣೆ ಮುಂದುವರಿಯುವಂತ ಸಾಧ್ಯತೆ ಇದೆ. ನೋಡಿ, ಅಭಿಷೇಕ್ ಇಲ್ಲಿ ಹೇಗ್ ತಗ್ಲಾಕೊಳ್ತಾನೆ ಅಂತಂದ್ರೆ ಒಂದು ವಿಡಿಯೋ ಏನಿದೆ ಇಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಸುಜಾತಾ ಭಟ್ ಯಾವಾಗ ಉಲ್ಟಾ ಹೊಡೆದಿರ್ತಾರೆ ಅಂದ್ರೆ ಇಷ್ಟೆಲ್ಲ ನಾನು ಹೇಳಿದ್ದು ಕತೆ ಕಟ್ಟಿದ್ದೆ ಅಂದ್ರೆ ಅನನ್ಯ ಭಟ್ ಬಗ್ಗೆ ಎಲ್ಲವೂ ಕೂಡ ನಾನು ಸುಳ್ಳು ಹೇಳಿದ್ದು, ದುಡ್ಡುಗೋಸ್ಕರ ಮಾಡಿದ್ದೆ ಅಥವಾ ಬೇರೆ ಯಾರೋ ನನಗೆ ಹೇಳಿದ್ರು, ಅವ್ರು ಆತರ ಹೇಳಿದ್ರು, ಹಾಗಾಗಿ ನಾನು ಕೂಡ ಬಂದು ಈ ತರ ಹೇಳಿದ್ದೆ ಅಂತ ಸುಜಾತಾ ಭಟ್ ಉಲ್ಟಾ ಹೊಡೆದಿರ್ತಾರೆ. ಆ ಸಂದರ್ಭದಲ್ಲಿ ವಾಟ್ಸ್ಆಪ್ ಕಾಲ್ ಮಾಡಿರ್ತಾನೆ ಯೂಟ್ಯೂಬರ್ ಅಭಿಷೇಕ್. ಯಾರಿಗೆ? ಸುಜಾತಾ ಭಟ್ಗೆ ವಾಟ್ಸ್ಆಪ್ ಕಾಲ್ ಮಾಡುವ ಮೂಲಕ ಇಲ್ಲಿ ಒಂದಷ್ಟು ಪ್ರಶ್ನೆ ಮಾಡಿರ್ತಾನೆ, ನೋಡಿ ನ್ಯೂಸಲ್ಲೆಲ್ಲ ಬರ್ತಾ ಇದೆ, ನೀವೆಲ್ಲ ಉಲ್ಟಾ ಹೊಡೆದಿದ್ದೀರಾ, ಸುಳ್ಳು ಹೇಳಿದ್ದೀರಾ ಅಂತ ಹೇಳಿ. ನೀವೊಂದ್ ಕೆಲಸ ಮಾಡಿ, ಇವಾಗ ವಿಡಿಯೋ ಕಾಲಲ್ಲಿ ಬನ್ನಿ, ವಿಡಿಯೋ ಕಾಲಲ್ಲಿ ಬನ್ನಿ, ಏನ್ ಸತ್ಯ ಇದೆ ಅದೆಲ್ಲ ಹೇಳಿ, ನಿಮ್ಗೆ ಯಾರೋ ಬೆದರ್ಸಿದ್ರ ಹೆದರ್ಸಿದ್ರ ಏನಿದೆ ಅದನ್ನೆಲ್ಲ ನೀವು ಸತ್ಯ ಹೇಳಿ ಅಂತ ಹೇಳಿ ಇದೀಗ ಯೂಟ್ಯೂಬರ್ ಅಭಿಷೇಕ್ ಖುದ್ದಾಗಿ ಇನ್ವಾಲ್ವ್ ಆಗಿ ಇದ್ರಲ್ಲಿ ಈ ರೀತಿಯಾಗಿ ವಿಡಿಯೋಗಳನ್ನ ವೈರಲ್ ಮಾಡಿರ್ತಾನೆ. ಹಾಗಾಗಿ ಇಷ್ಟೆಲ್ಲ ತನಿಖೆನೇ ಆಗಿಲ್ಲ, ಇನ್ನು ಅರ್ಧನೂ ತನಿಖೆ ಮುಗ್ದಿಲ್ಲ, ನಿನಗ್ ಯಾರು ಪರ್ಮಿಷನ್ ಕೊಟ್ರು, ಹೇಗೆ ಈ ಒಂದು ವಿಡಿಯೋಗಳನ್ನ ನೀನು ಅಪ್ಲೋಡ್ ಮಾಡಿದ್ದೆ ಅಂತ ಹೇಳಿ ಯೂಟ್ಯೂಬರ್ ಅಭಿಷೇಕ್ ಕೂಡ ಇಲ್ಲಿ ತೀವ್ರವಾಗಿ ವಿಚಾರಣೆ ನಡೆಸ್ತಿದ್ದಾರೆ. ಅಂದ್ರೆ ಯೂಟ್ಯೂಬ್ನಲ್ಲಿ ಸುಳ್ಳು ಮಾಹಿತಿಯೆಲ್ಲ ಪ್ರಸಾರ ಮಾಡಿದ್ದಾನೆ ಅನ್ನುವಂತ ಆರೋಪ ಇದೆ. ಪ್ರಕರಣ ದಾಖಲಾಗುವ ಮುನ್ನವೇ ಈ ವಿಡಿಯೋಗಳನ್ನ ಮಾಡಿದ್ದ, ಹಾಗಾಗಿ ಇದ್ರ ಹಿಂದೆ ಏನಾದ್ರೂ ಲಿಂಕ್ ಇದೆಯಾ? ಆರು ತಿಂಗಳ ಹಿಂದೆ ಗಿರೀಶ್ ಮಟ್ಟಣ್ಣನವರ್ ಸಂಪರ್ಕಿಸಿದ್ದಾನೆ ಅಭಿಷೇಕ್ ಅನ್ನುವ ಮಾಹಿತಿ ಕೂಡ ಇದೆ. ಕೇವಲ ಇಲ್ಲಿ ಲೈಕ್ಸು ವ್ಯೂಸ್ಗೋಸ್ಕರ ಈ ವಿಡಿಯೋ ಮಾಡಿದ್ದೆ ಅಂತ ಹೇಳಿ ವಿಚಾರಣೆ ವೇಳೆ ಅಭಿಷೇಕ್ ಒಪ್ಕೊಂಡಿದ್ದಾನೆ. ಆದ್ರೂ ಕೂಡ ಎಸ್ ಐ ಟಿ ಅವರು ಅಷ್ಟು ಸುಲಭವಾಗಿ ಬಿಡೋದಿಲ್ಲ, ಇನ್ನೂ ಏನಾದ್ರೂ ಲಿಂಕ್ ಇದೆಯಾ ಅಂತ ಹೇಳಿ ವಿಚಾರಣೆ ನಡೆಸ್ತಿದ್ದಾರೆ. ಎಸ್ ಐ ಟಿ ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದಾನೆ ಈಗಾಗಲೇ. ಎಸ್ ಐ ಟಿ ಮುಂದೆ ಕಣ್ಣೀರು ಹಾಕಿದ್ದಾನಂತೆ ಯೂಟ್ಯೂಬರ್ ಅಭಿಷೇಕ್. ಯುನೈಟೆಡ್ ಮೀಡಿಯಾ ಅನ್ನುವಂತ ಚಾನೆಲ್ ನಡೆಸ್ತಾ ಇದ್ದ. ಚಾನೆಲ್ನಲ್ಲಿ ಒಂದಷ್ಟು ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಿರ್ತಾನೆ. ಸುಜಾತಾ ಭಟ್ ಭೇಟಿ, ಅನನ್ಯ ಕಾಲ್ಪನಿಕ ಕಥೆ ಬಗ್ಗೆ ಇದೀಗ ಎಸ್ ಐ ಟಿ ಅವರು ವಿಚಾರಣೆ ನಡೆಸ್ತಾ ಇದ್ದಾರೆ. ಕಾರಣ ಇಲ್ಲಿ ಈಗಾಗಲೇ ನಾ ಹೇಳ್ದೆ, ಸುಜಾತಾ ಭಟ್ಗೆ ಕಾಲ್ ಮಾಡಿ ಒಂದಷ್ಟು ಮಾಹಿತಿಯನ್ನ ಪಡೆಯೋದು, ಅದರ ಜೊತೆಗೆ ಈ ರೀತಿ ಅಭಿಷೇಕ್ ಯಾಕೆ ಮಾಡ್ದ ಅಂತ ಹೇಳಿ ಬೇರೆ ಒಂದಷ್ಟು ಜನ ಕೂಡ ಕೇಳಿರ್ತಾರೆ. ಅಂದ್ರೆ ಇದ್ಯಾವ ರೀತಿಯಾಗಿ ಜರ್ನಲಿಸಮು, ಇವರೆಲ್ಲ ನಿಜವಾಗ್ಲೂ ಜರ್ನಲಿಸ್ಟ್ಗಳ? ಅಂದ್ರೆ ಒಂದು ವಾಟ್ಸಪ್ ಕಾಲ್ ಮಾಡೋದು, ವಾಟ್ಸಪ್ ಕಾಲ್ ಮಾಡಿ ಪೊಲೀಸ್ ಅವ್ರು ಮಾಡ್ಬೇಕಾಗಿರುವಂತ ಕೆಲಸವನ್ನ ಇವ್ರು ಮಾಡ್ತಿದ್ದಾರೆ, ಇವ್ರಿಗೆ ಯಾರು ರೈಟ್ಸ್ ಕೊಟ್ರು, ಹೇಗ್ ಕೊಟ್ರು, ಅಥವಾ ಇವ್ರು ಅದನ್ನ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ಪ್ರಸಾರ ಮಾಡುವಂತಹ ರೈಟ್ಸು, ಆ ಹಕ್ಕು ಇವ್ರಿಗೆ ಯಾರು ಕೊಟ್ಟಿದ್ದಾರೆ ಅಂತ ಹೇಳಿ ಇದೀಗ ತೀವ್ರವಾಗಿ ವಿಚಾರಣೆ ನಡೆಸಿದ್ದಾರೆ. ಬಂಗ್ಲೆಗುಡ್ಡಾಗೆ ಭೇಟಿ ನೀಡಿ ವಿಡಿಯೋ ಕೂಡ ಮಾಡಿದ್ದ ಯಾರು, ಜಯಂತು ಹಾಗೂ ಅಭಿಷೇಕ್ ಈ ಹಿಂದೆ. ಹಾಗಾಗಿ ಇಲ್ಲಿ ಜಯಂತು, ಸುಜಾತಾ ಭಟ್ಟು, ಗಿರೀಶ್ ಮಟ್ಟಣ್ಣ ಈ ಎಲ್ಲಾ ಲಿಂಕ್ಗಳು ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇದೀಗ ಎಸ್ ಐ ಟಿ ಅವರು ಅಭಿಷೇಕ್ನು ಕೂಡ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಮತ್ತಷ್ಟು ಯೂಟ್ಯೂಬರ್ಸ್ಗಳಿಗೂ ಕೂಡ ಇಲ್ಲಿ ನೋಟಿಸ್ ಕೊಡಲಿದ್ದಾರೆ ಇವಾಗ ಎಸ್ ಐ ಟಿ ಅವರು. ಸದ್ಯ ಎಸ್ ಐ ಟಿ ಕಚೇರಿಯಲ್ಲೇ ಇದ್ದಾನೆ ಯೂಟ್ಯೂಬರ್ ಅಭಿಷೇಕ್ ಕೂಡ. ಬೆಳ್ತಂಗಡಿ ಠಾಣೆ, ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿದ್ದಾನೆ. ಇಂದೂ ಕೂಡ ಅಭಿಷೇಕ್ ವಿಚಾರಣೆ ಮುಂದುವರಿಯುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಣೆ ನಡೆಸಿ ಎಲ್ಲವೂ ಕೂಡ ತನಿಖೆ ಆಗತ್ತೆ.